ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 23, 2025ರಂದು KARNATAKA ಸೇನಾಪಡೆ ವತಿಯಿಂದ ರಾಜ್ಯದ ಬೊಕ್ಕಸ ತುಂಬಿಸಿಕೊಳ್ಳಲು KARNATAKA ದ ವಾಣಿಜ್ಯ ತೆರಿಗೆ ಇಲಾಖೆಯು ಜಿ.ಎಸ್.ಟಿ. ವ್ಯಾಪ್ತಿಗೆ ಒಳಪಡದಿರುವ ಸಣ್ಣ ವ್ಯಾಪಾರಿಗಳ ನೆಮ್ಮದಿ ಕೆಡಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕ್ರಮವನ್ನು ಖಂಡಿಸಿ mysuru ಇನ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಗೋಲ್ಡ್ ಸುರೇಶ್, ಶಿವಕುಮಾರ್, ಸುಬ್ಬೇಗೌಡ್ರು, ಬೋಗಾದಿ ಸಿದ್ದೇಗೌಡ್ರು, ನೇಹ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ರಾಜ್ಯ ಸರ್ಕಾರ ಏನು UPI ಪೇಮೆಂಟ್ಗಳನ್ನ ಏನು ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ GSTಯನ್ನ 40 ಲಕ್ಷ 50 ಲಕ್ಷ ಹಾಕಲು ಹೊರಟಿದೆ. ಅದನ್ನ ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ರಾಜ್ಯ ಸರ್ಕಾರ ಹೂ ಮಾರೋರು, ಹಣ್ಣು ಮಾರೋರು, ತರಕಾರಿ ಮಾರೋರು, ಪೆಟ್ಟಿ ಅಂಗಡಿ, ಟೀ ಅಂಗಡಿ, ಬೇಕರಿಗಳಿಗೆ ಏಕಾಏಕಿ ರಾತ್ರೋರಾತ್ರಿ 40-50 ಲಕ್ಷ ಟ್ಯಾಕ್ಸ್ ಅನ್ನ ಕಟ್ಟಿ ಅಂತ ನೋಟಿಸ್ ಅನ್ನ ಕೊಟ್ಟಿದೆ. ಇದು ಅವೈಜ್ಞಾನಿಕ. ಇದನ್ನ ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗೂ ಏನು ಇಂದು ಸಣ್ಣ ಪುಟ್ಟ ವ್ಯಾಪಾರಿಗಳು ಬೆಂಗಳೂರಿನಲ್ಲಿ ಇಂದು ನಾಳೆ ನಾಳಿದ್ದು 3 ದಿನಗಳ ಕಾಲ ವಹಿವಾಟನ್ನ ಬಂದ್ ಮಾಡಿದ್ದಾರೆ. ಆ ಬಂದ್ಗೆ ನಮ್ಮ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದೇವೆ. ಏನು ರಾಜ್ಯ ಸರ್ಕಾರ ಏನು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ನಮ್ಮ ರಾಜ್ಯದ ಬೊಕ್ಕಸವನ್ನ ಬರಿದು ಮಾಡಿ ಎಲ್ಲೆಲ್ಲಿ ಹಣ ಸಿಗುತ್ತೆ ಒಂದೊಂದ್ ಕಡೆ ಹುಡುಕ್ತಾ ಹೋಗ್ತಾರೆ ಇವರು. ಏನು ಚಾಮುಂಡಿ ಬೆಟ್ಟದಲ್ಲಿ 2000 ರೂಪಾಯಿ ವಿಶೇಷ ದರ್ಶನ ಮಾಡಿ ಅಲ್ಲಿ ದುಡ್ಡು ಮಾಡಕ್ ನೋಡಿದ್ರು. ಈಗ ಬಡ ವ್ಯಾಪಾರಿಗಳ ಹೊಟ್ಟೆ ಮೇಲೆ ಹೊಡೆಯಕ್ ಹೋಗ್ತಾ ಇದ್ದಾರೆ. ಇದು ನಿಜಕ್ಕೂ ಖಂಡನೀಯ. ನಿಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರ ನಡ್ಸಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಡಿ, ಅಥವಾ ಬಂದು ಸರ್ಕಲ್ಗಳಲ್ಲಿ ಭಿಕ್ಷೆ ಬೇಡಿ, ಜನಗಳು ನಿಮ್ಗೆ ದುಡ್ಡನ್ನ ಕೊಡ್ತಾರೆ. ಅದ್ರ ಬದಲು ನೀವು ಸಣ್ಣ ಪುಟ್ಟ ವ್ಯಾಪಾರಿಗಳು ಪಾಪ ಇವತ್ತು 5,000 10,000 ಬಂಡವಾಳ ಹಾಕೊಂಡು ನಾಳೆ 500 ರೂಪಾಯಿ 1,000 ರೂಪಾಯಿ ಸಂಪಾದನೆಯನ್ನ ಮಾಡ್ತಾರೆ. ಅವರು ಸಂಪಾದನೆ ಮಾಡೋ ಹೊಟ್ಟೆ ಬಟ್ಟೆಗೆ ಆಗಲ್ಲ. ಅಂತದ್ರಲ್ಲಿ ನೀವು ಅವ್ರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ಲಿಕ್ಕೆ ಹೊರಟಿರೋದು ನಿಜಕ್ಕೂ ಖಂಡನೀಯ. ನೀವು ಟ್ಯಾಕ್ಸ್ ಹಾಕದಿದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳಿಗೆ ಹಾಕಿ, ಅದಾನಿಗೆ ಹಾಕಿ, ಮಲ್ಯಗೆ ಹಾಕಿ, ಅಂತವ್ರುಗಳನ್ನ ಬಿಟ್ಬಿಟ್ಟು ಬಡವರ ಮೇಲೆ ನೀವು ಬಡ ವ್ಯಾಪಾರಿಗಳ ಮೇಲೆ ಹಾಕ್ತಾರೆ, ನಿಜಕ್ಕೂ ಖಂಡನೀಯ. ಹಾಗೂ ನೀವೇನು ಆ ಬಡ ವ್ಯಾಪಾರಿಗಳು UPI ಪೇಮೆಂಟ್ಗಳನ್ನ ನಾವು ತಗೊಳ್ಳಲ್ಲ ಅಂತ ಹರಿದಾಕಿ ಹಾಳು ಮಾಡಿದರೆ, ಆ ರೀತಿ ಏನಾದ್ರು ಆದ್ರೆ ನಮ್ಮ ರಾಜ್ಯದ ಆರ್ಥಿಕತೆ 8-10 ವರ್ಷ ಹಿಂದೂ ಕೊಟ್ಟೋಗುತ್ತೆ, ಕಪ್ಪು ಹಣ ಹೆಚ್ಚಾಗುತ್ತೆ ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವೆಲ್ಲ ಈಗ 7-8 ವರ್ಷಗಳಿಂದ UPI payment ಅಲ್ಲಿ ಜೋಬಲ್ಲಿ ಒಂದು ಪೈಸಾ ದುಡ್ಡಿಲ್ದವ್ರು ಯಾರು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಅಷ್ಟು ಚೆನ್ನಾಗಿ ವ್ಯವಹಾರಗಳು ನಡೀತಾ ಇದೆ. ಇದನ್ನ ನೀವು ಯಾವುದೇ ಕಾರಣಕ್ಕೂ GST ಆದೇಶವನ್ನ ಹಿಂಪಡಿಬೇಕು, ಆ ಆದೇಶವನ್ನು ರದ್ದು ಮಾಡಬೇಕು ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಸರ್ಕಾರಕ್ಕೆ, ಸಣ್ಣ ವ್ಯಾಪಾರಿಗಳ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ, ಬಡ ವ್ಯಾಪಾರಿಗಳ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಆರ್ಥಿಕತೆಯನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಆರ್ಥಿಕತೆಯನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.